ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಶಿಡ್ಲಘಟ್ಟ ತಾಲೂಕಿನ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಳನಾಯಕನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಬಸವೇಶ್ವರ ದೇವಾಲಯದ ತೃತೀಯ ವರ್ಷದ ವಾರ್ಷಿಕೋತ್ಸವ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಲಾಯಿತು. ವಾರ್ಷಿಕೋತ್ಸವದ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಹೋಮ, ಹವನ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ಶ್ರೀ ಬಸವೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತರು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ವಾರ್ಷಿಕೋತ್ಸವದ ಅಂಗವಾಗಿ ವಿಶೇಷ ಪೂಜೆ, ಹೋಮ, ಹವನ ನಡೆಸಿ ಮಹಾಮಂಗಳಾರತಿ ಮಾಡಿ ನೆರೆದಿದ್ದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗಿಸಲಾಯಿತು. ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಭಾಗವಹಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ಬಸವೇಶ್ವರ ದೇವಾಲಯವು ಪುರಾತನ ಕಾಲದ ದೇವಾಲಯವಾಗಿದ್ದು, ದೇವಾಲಯದ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಆಚರಣೆ ಮಾಡುತ್ತಿರುವುದು ವಿಶೇಷವಾಗಿದೆ. ಪ್ರತಿ ವರ್ಷ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಮಳೆ ಸಿಂಚನವಾಗುತ್ತದೆ. ಇದು ದೇವರ ಶುಭ ಸೂಚನೆಯಾಗಿದ್ದು ಗ್ರಾಮಕ್ಕೆ ಒಳಿತು ಆಗಲಿದೆ. ಇಂದು ವಾರ್ಷಿಕೋತ್ಸವ ವೈಭವದಿಂದ ನಡೆಯುತ್ತಿದ್ದು, ಶುಕ್ರವಾರ ಮಹಿಳೆಯರಿಂದ ದೀಪೋತ್ಸವ ಆಚರಣೆ ನಡೆಯಲಿದೆ. ಬಸವೇಶ್ವರ ಸ್ವಾಮಿ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ. ಪ್ರತಿ ವರ್ಷ ವಾರ್ಷಿಕೋತ್ಸವ ಆಚರಣೆ ಮಾಡಿಕೊಂಡು ಬರುತ್ತಿರುವ ಪ್ರತಿಯೊಬ್ಬ ಮುಖಂಡರಿಗೂ ಗ್ರಾಮಸ್ಥರಿಗೂ ದೇವರ ಅನುಗ್ರಹ ಆಶೀರ್ವಾದ ಇರಲಿ, ಎಲ್ಲರಿಗೂ ಒಳಿತು ಆಗಲಿದೆ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆವಿ ಗೌತಮ್, ಪಿಎಲ್ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಕೆಎಂ ಭೀಮೇಶ್, ಎನ್ಆರ್ ಚಾಕಿ ಸಾಕಾಣಿಕಾ ಕೇಂದ್ರದ ಮಾಲೀಕರಾದ ಎನ್ ರಮೇಶ್, ಕೆಎನ್ ಅನಿಲ್ ಕುಮಾರ್, ಮುಖಂಡರಾದ ಕೆಎನ್ ರಾಮಚಂದ್ರ, ಆಯುಷ್ ಇಲಾಖೆ ಕೆಎನ್ ದೀಪಕ್, ಕೆಎಂ ಮಂಜಯ್ಯ, ವಿಶ್ವನಾಥ್, ದೇವನಹಳ್ಳಿ ಮುನಿಸ್ವಾಮಿಗೌಡ, ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ವಾರ್ಷಿಕೋತ್ಸವ ನಡೀತಾ ಇದೆ. ದೀಪೋತ್ಸವ ಕೂಡ ಇವತ್ತೇ ನಾಳೆ ನಡೆಸಬೇಕು ಅಂತಿದ್ದಾರೆ. ದೇವರ ಅನುಗ್ರಹ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ.
ದೇವಸ್ಥಾನ ಭಾಳಷ್ಟು ಅಚ್ಚುಕಟ್ಟಾಗಿ ಇಲ್ಲಿನ ಪ್ರತಿ ವರ್ಷವೂ ಕಾರ್ಯಕ್ರಮ ನೋಡಿದಾಗ ಊರಿನಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಂಥದ್ದು, ಭಾಳಷ್ಟು ತಯಾರಿ ಮಾಡಿಕೊಂಡು ಎಲ್ಲರನ್ನೂ ಕರೆದು ಕರೆದು ದೇವರ ಆಶೀರ್ವಾದಕ್ಕೆ ನಮಗೆಲ್ಲರಿಗೂ ಸಹ ಆಶೀರ್ವದಿಸೋಂಥದ್ದು ಇಲ್ಲಿನ ಮುಖಂಡರ ಒಂದು ಪ್ರಯತ್ನದ ಭಾಗವಾಗಿ ಇವತ್ತು ನಾಲ್ಕನೇ ವರ್ಷ, ಅಂದರೆ ಮೂರನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಭಾಳಷ್ಟು ದೇವ್ರನ್ನ ಅಲಂಕಾರ ಮಾಡಿ ಎಲ್ರಿಗೂ ಸಹ ಇವತ್ತು ಸಮರ್ಪಣೆ ಮಾಡಿ, ಊಟದ ವ್ಯವಸ್ಥೆ ಮಾಡಿ ಎಲ್ಲರನ್ನೂ ಗಣ್ಯರನ್ನ ಕರೆಯುವಂಥದ್ದು, ಸಂಪೂರ್ಣ ಊರಿನ ಎಲ್ಲರೂ ಸಹ ಸೇರಿ ನಾಳೆ ದೀಪನ ಬೆಳಗುವಂಥದ್ದು. ಭಾಳ ನಂಬಿಕೆ, ಪುರಾತನವಾದಂಥ ದೇವಸ್ಥಾನ. ನಮ್ಮ ಇಷ್ಟಾರ್ಥಗಳನ್ನೆಲ್ಲನೂ ಸಹ ಭಗವಂತ ಈಡೇರಿಸ್ತಾನೆ ಅಂತೇಳಿ ಒಂದು ಹೆಬ್ಬಯಕೆ, ಎಲ್ಲರಲ್ಲೂ ಸಹ ಒಂದು ನಂಬಿಕೆ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಸಹ ನಾವಿಲ್ಲಿ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಸಹ ಮಳೆ ಸಿಂಚನ ಆಗ್ತದೆ, ಪ್ರತಿಯೊಬ್ಬರಿಗೂ ಒಂದು ಶುಭ ಆಗ್ತದೆ ಅಂತೇಳಿ ದೇವರ ಒಂದು ಆಶೀರ್ವಾದನೂ ಸಹ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇರೋಂಥ ಎಲ್ಲ ಮುಖಂಡರುಗಳು, ಊರಿನ ಗಣ್ಯರು, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಹ ಈ ಸಂದರ್ಭದಲ್ಲಿ ದೇವರ ಅನುಗ್ರಹ ಇರಲಿ, ಅವರ ಆಶೀರ್ವಾದ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೀನಿ.
ಗ್ರಾಮದಲ್ಲಿ ಮೂರನೇ ವಾರ್ಷಿಕೋತ್ಸವ ನಾವೆಲ್ಲ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಭಾಳ ಸಹಕಾರ ಕೊಟ್ಟು ನಮಗೆ ಇದನ್ನೆಲ್ಲ ಇದು ಮಾಡಿದರು. ಅದನ್ನು ಆ ಒಂದು ಇದರಲ್ಲಿ ನಾವು ಮೂರನೇ ವರ್ಷ ಮಾಡಿದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂದರೆ, ಇದು ಭಾಳ ವರ್ಷಗಳ ಹಿಂದಿನ ದೇವಸ್ಥಾನ. ಇದು ಹಿಂದಿನ ದೇವಸ್ಥಾನ. ಈಗ ಹಿಂದಿನ ದೇವಸ್ಥಾನ ಆದರೂ ಸಹ ಇಲ್ಲಿ ಸುಮಾರು ಜನ ಸಿಟಿನಾಗೆ ನಡೆದಂಗೆ ನಡೀತದೆ ಇಲ್ಲಿ ಪೂಜೆಗಳೆಲ್ಲ. ಪ್ರತಿ ಸೋಮವಾರ ಅಭಿಷೇಕ ಇರ್ತದೆ, ಪೂಜೆ ಇರ್ತದೆ. ಸೆಂಟ್ರಲ್ಲೆಲ್ಲ ಭಕ್ತಾದಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವ್ರ ಇಷ್ಟಾರ್ಥಕ್ಕೆ ತಕ್ಕಂಗೆನೆ ದೇವರು ಎಲ್ರಿಗೂ ಏನೋ ಆಶೀರ್ವಾದ ಮಾಡ್ತಾ ಬಂದಿದ್ದಾನೆ. ಅದೇ ರೀತಿಯಾಗಿ ನಾವು ಇವತ್ತು ನಮ್ಮ ಗಣ್ಯರನ್ನ, ನಮ್ಮ ನಾಯಕರನ್ನೆಲ್ಲ, ನಮ್ಮ ಸೀನಣ್ಣ ಇರ್ಬೋದು, ನಮ್ಮ ಪುಟ್ಟಣ್ಣ ಸರ್ ಇರ್ಬೋದು, ಗೌತಮ್ ಸರ್ ಇರ್ಬೋದು, ಎಲ್ಲ ಕರೆದಿದ್ವಿ. ಕರೆದು ಎಲ್ಲ ಮಾಡಿದಾಗ 4 ವರ್ಷದಿಂದ ಸತತವಾಗಿ ನಮ್ಮ ಪುಟ್ಟಣ್ಣವ್ರು ಬಂದಿದ್ದಾರೆ. ಅವ್ರಿಗೂ ನಾನು ಇವತ್ತಿನ ದಿವಸ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ಕಾಳನಾಯಕನಹಳ್ಳಿ ಗ್ರಾಮಸ್ಥರು ಸಹ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಜೊತೆಗೆ ಎಲ್ಲಕ್ಕೂ ಸಹ ಏನೋ ಸ್ಪಂದಿಸಿದ್ದಾರೆ. ಅದರಿಂದ ನಿಮ್ಮ ಮೂಲಕ ನಾನು ಕಾಳನಾಯಕನಹಳ್ಳಿ ಗ್ರಾಮಸ್ಥರಿಗೆ ಹೇಳೋದೇನಪ್ಪ ಅಂದರೆ, ನಮಗೆ ಅವ್ರು ಕೊಟ್ಟಂಥ ಸಹಕಾರ ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ಅದರಿಂದ ಅವ್ರಿಗೆಲ್ರಿಗೂ ಸಹ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ.